ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 37ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಗಳಲ್ಲಿ ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಚಿಂತನೆ ಮಾಡ್ತಾ ಇದ್ದೇವೆ. ಅದರಲ್ಲಿ 165ನೇ ವಚನದ ತನಕ ನಾವು ಚಿಂತನೆಯನ್ನ ಮಾಡಿದ್ದೇವೆ. ಈಗ 166ನೇ ವಚನದಿಂದ 170ನೇ ವಚನದ ತನಕ ನಾವು ಚಿಂತನೆಯನ್ನ ಈ ಸಂಚಿಕೆಯಲ್ಲಿ ಮಾಡುವವರಿದ್ದೇವೆ. ಇದುವರೆಗೆ ಬಂದಿರುವಂತಹ ವಿಚಾರಗಳಲ್ಲಿ ಪ್ರತಿಯೊಂದು ವಚನಗಳಲ್ಲಿಯೂ ಕೂಡ, ಪ್ರತಿಯೊಂದು ವಚನದಲ್ಲಿಯೂ ಕೂಡ ಒಂದು ವಿಭಿನ್ನವಾದಂಥ ಒಂದೊಂದು ಮೆಟ್ಟಿಲನ್ನು ಹತ್ತಿಸಿಕೊಂಡು ಹೋಗುವ ಕ್ರಿಯೆಯಲ್ಲಿ ಗುರು ಬಸವಣ್ಣನವರು ನಿರತರಾಗಿದ್ದಾರೆ. ಆ ರೀತಿ ವಚನಗಳು ನಮ್ಮನ್ನ ಮೇಲೆ ಮೇಲೆ ಕರೆದುಕೊಂಡು ಹೋಗ್ತಾ ಇದ್ದಾವೆ. ಆ ನೆಲೆಯಲ್ಲಿ ಇಲ್ಲಿ ತನಕ ನಾವು ನೋಡಿರುವ ವಚನಗಳು ಜೀವನದ ನಶ್ವರತೆ. ನಿನ್ನೆ ಮೊನ್ನೆ ಎರಡು ಸಂಚಿಕೆ ಹಿಂದಿನ ಎರಡು ಸಂಚಿಕೆಗಳಲ್ಲಿ ಜೀವನದ ನಶ್ವರತೆಯನ್ನ ಕುರಿತು ಹೇಳಿದ್ದಾರೆ. ಇಂದಿನ ಮೂರು ವಚನಗಳು ಕೂಡ, ಈ ಸಂಚಿಕೆಯ ಮೂರು ವಚನಗಳು ಕೂಡ ಅದೇ ನಶ್ವರತೆಯನ್ನ ಮುಂದುವರಿಸಿಕೊಂಡು ಮತ್ತೆ ಎರಡು ವಚನಗಳು ಬೇರೆ ವಿಚಾರವನ್ನ ಹೇಳ್ತವೆ. ಅವೇನು ಹೇಳುತ್ತೆ ಅನ್ನೋ ಒಂದು ವಿಚಾರವನ್ನ ನಾವು ನೋಡೋಣ. ಮತ್ತೊಮ್ಮೆ ನಾವು ರಿವ್ಯೂ ಮಾಡೋದಾದ್ರೆ, ಭಕ್ತನ ಜ್ಞಾನಿ ಸ್ಥಳ ಅಂದ್ರೆ, ಭಕ್ತ ಅಂದ್ರೆ ಶ್ರದ್ಧೆ, ಅಚಲವಾದ ನಂಬಿಕೆ, ದೃಢವಾದ ವಿಶ್ವಾಸ ಇಷ್ಟಲಿಂಗದಲ್ಲಿ. ಇದು ಅಳವಟ್ಟಾಗ ಆತನಲ್ಲಿ ದೃಢವಾದ ಭಕ್ತಿ ಅಳವಡ್ತಾ ಇದೆ. ಇದು ಯಾವತ್ತಿಗೂ ಕೂಡ ಚಾಂಚಲ್ಯ ರಹಿತವಾದಂಥದ್ದು. ಈ ರೀತಿಯಾಗಿ ನಾವು ದೇವನಲ್ಲಿ, ಇಷ್ಟಲಿಂಗದಲ್ಲಿ ನಾವು ದೃಷ್ಟಿಯನ್ನ ಇಟ್ಟಾಗ ಅಥವಾ ನಂಬಿಕೆಯನ್ನ ಇಟ್ಟಾಗ ನಾವು ಹಿಡಿದ ಕಾರ್ಯಗಳು ಘಟಿಸ್ತಾ ಇದೆ, ಅದು ಗಟ್ಟಿಯಾಗ್ತಾ ಇದೆ, ಇಲ್ಲದಿದ್ದರೆ ಅದು ನಿಷ್ಪ್ರಯೋಜಕವಾಗ್ತಾ ಇದೆ ಅನ್ನುವುದು ವಚನಗಳಲ್ಲಿ ನಾವು ವ್ಯಕ್ತ ಆಗ್ತಾ ಹೋಗೋದನ್ನ ನೋಡ್ತೇವೆ. ಆ ನೆಲೆಯಲ್ಲಿ ಇವಾಗ 166ನೇ ವಚನ ಈ ರೀತಿ ಇದೆ. ಎಂತಕ್ಕೆ ಎಂತಕ್ಕೆ ಹಡೆದ ಕಾಯ ಬೀಯವಾಗದ ಮುನ್ನ ಅಟ್ಟುಣ್ಣು ಓ, ಬೆರಣಿಯುಳ್ಳಲ್ಲಿ ಹೊತ್ತು ಹೋಗದ ಮುನ್ನ ಅಟ್ಟುಣ್ಣು ಓ, ಮರಳಿ ಭವಕ್ಕೆ ಬಾಹೆ ಬಾರದಿಹೆ, ಕರ್ತು ಕೂಡಲ ಸಂಗಂಗೆ ಶರಣೆನ್ನು ಓ. ಎಂತಕ್ಕೆ ಎಂತಕ್ಕೆ ಅಂದ್ರೆ ಯಾತಕ್ಕೆ ಅಂತ ಕೇಳ್ತಾ ಇದ್ದಾರೆ. ಎಂತಕ್ಕೆ ಎಂತಕ್ಕೆ ಅಂದ್ರೆ ಯಾತಕ್ಕೆ ಅಂತ. ಹಡೆದ ಕಾಯ ಬೀಯವಾಗದ ಮುನ್ನ ಅಟ್ಟುಣ್ಣು ಅಂತ ಹೇಳ್ತಾರೆ. ಅಟ್ಟು ಉಣ್ಣು ಅಂದ್ರೆ ಅಡಿಗೆ ಮಾಡಿ ಊಟ ಮಾಡು ಅಂತ. ಹಡೆದ ಕಾಯ ಬೀಯವಾಗದ ಮುನ್ನ ಅಂದ್ರೆ ಹುಟ್ಟಿದ ದೇಹ, ಈ ಜೀವನ ಬೀಯವಾಗದ ಮುನ್ನ, ನಶಿಸಿ ಹೋಗದ ಮುನ್ನ, ವ್ಯರ್ಥವಾಗದ ಮುನ್ನ ಅಟ್ಟುಣ್ಣು ಅಂದ್ರೆ ಸಾವು ಬರುವುದಕ್ಕೆ ಮುಂಚೆ, ನಿಶ್ಶಕ್ತನಾಗುವುದಕ್ಕೆ ಮುಂಚೆ ನೀನು ಈ ಜೀವನವನ್ನ ಸಾರ್ಥಕಪಡಿಸಿಕೋ ಅಂತ. ಅಟ್ಟುಣ್ಣು ಅಂದ್ರೆ ಬಿಸಿ ಬಿಸಿಯಾಗಿ ಅಡಿಗೆ ಮಾಡ್ಕೊಂಡು ಊಟ ಮಾಡುವಂತ ಅಲ್ಲ, ಅದರ ಅರ್ಥ ಜೀವನವನ್ನ ಜ್ಞಾನಪೂರ್ವಕವಾಗಿ, ಜ್ಞಾನಪೂರ್ಣವಾಗಿ, ಅರ್ಥಗರ್ಭಿತವಾಗಿ, ಅರ್ಥವತ್ತಾಗಿ ನೀನು ಜೀವನವನ್ನ ರೂಪಿಸಿಕೋ ಅಂತ ಹೇಳ್ತಾ ಇದ್ದಾರೆ.
ಬೆರಣಿಯುಳ್ಳಲ್ಲಿ ಹೊತ್ತು ಹೋಗದ ಮುನ್ನ ಅಟ್ಟುಣ್ಣು ಅಂತ ಹೇಳ್ತಾರೆ. ಬೆರಣಿಯುಳ್ಳಲ್ಲಿ ಅಡಿಗೆ ಮಾಡೋದಕ್ಕೆ ಏನ್ ಬೇಕು? ಬೆರಣಿ ಬೇಕು, ಪಾತ್ರೆ ಬೇಕು, ಒಲೆ ಬೇಕು, ಅಕ್ಕಿ ಬೇಕು, ನೀರು ಬೇಕು, ಇಂಥದೆಲ್ಲ ಬೇಕಲ್ಲ. ಇಲ್ಲಿ ಒಂದು ಉದಾಹರಣೆ ಕೊಡ್ತಾರೆ. ಬೆರಣಿ ಇದೆ, ಅಕ್ಕಿ ಮಾಡ್ಲಿಕ್ಕೆ ಆ ಬೆಂಕಿ ಏನ್ ಬೇಕಲ್ಲ, ಆ ಬೆಂಕಿ ಹಚ್ಚಲಿಕ್ಕೆ ಬೆರಣಿ ಇದೆ, ಸೌದೆ ಅಂತ ಕರಿತೀವಲ್ಲ ಅದು ಅಗ್ನಿ. ಅಗ್ನಿಗೆ ಮೂಲ ವಸ್ತು ಇದೆ ಅಂದ್ರೆ ನಮ್ಮಲ್ಲಿರುವ ಚೈತನ್ಯ, ನಮ್ಮಲ್ಲಿರುವ ಜ್ಞಾನ. ಈ ಜ್ಞಾನವನ್ನ ಹೊತ್ತಿಸಿ ನಿನ್ನ ಹೊತ್ತು ಹೋಗದ ಮುನ್ನ, ಹೊತ್ತು ಹೋಗದ ಮುನ್ನ ಅಂದ್ರೆ ಸಮಯ ಕಳೆದು ಜಾರಿ ಹೋಗದ ಮುನ್ನ, ಸಾವು ಸಂಭವಿಸುವ ಮುನ್ನ ಅಡಿಗೆ ಮಾಡಿಕೊಂಡು ಊಟ ಮಾಡು, ಜ್ಞಾನವನ್ನ ಸಂಪಾದಿಸು, ಅನುಭವವನ್ನ ಸಂಪಾದಿಸು, ಜೀವನವನ್ನ ಸಾರ್ಥಕಪಡಿಸಿಕೋ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತಾರೆ, ಮರಳಿ ಭವಕ್ಕೆ ಬಾಹೆ ಬಾರದಿಹೆ, ನೀನ್ ಎಂದೆಂದಿಗೂ ಕೂಡ ಮತ್ತೆ ಮರಳಿ ಈ ಭವಕ್ಕೆ, ಈಗೇನು ನಾವು ಭವ ಅಂತೇಳಿ ಅನುಭವಿಸ್ತಾ ಇದ್ದೀವಲ್ಲ ಜೀವನ, ಈ ರೀತಿಯಾದಂತ ಅನಿಶ್ಚಿತತೆಯನ್ನ ನಾವು ಅನುಭವಿಸುವುದಿಲ್ಲ. ಯಾವಾಗ ಅಂದ್ರೆ ಅನುಭಾವಿಗಳಾದಾಗ. ಹಾಗಾಗಿ ಅನುಭಾವವನ್ನ ಸಂಪಾದನೆ ಮಾಡಿ ಅಂತ ಬಸವಣ್ಣನವರು ಕರೆಯನ್ನ ಕೊಡ್ತಾ ಇದ್ದಾರೆ. ಕರ್ತು ಕೂಡಲ ಸಂಗಂಗೆ ಶರಣೆನ್ನು. ಹೇಗೆ ಮಾಡ್ಬೇಕಿದನ್ನ ಅಂದ್ರೆ, ಕರ್ತು ಅಂದ್ರೆ ಇಡೀ ಸೃಷ್ಟಿಯನ್ನ ಸೃಷ್ಟಿಸಿರುವಂತ, ಕರ್ತೃ ಅಂದ್ರೆ ಆ ಒಡೆಯ, ಜಗದ ಒಡೆಯನಿಗೆ ಶರಣಾಗು. ಶರಣಾದ್ರೆ ಆಗ ನೀನು ಅಡಿಗೆ ಮಾಡಿಕೊಂಡು ಊಟ ಮಾಡ್ಲಿಕ್ಕೆ ಬೆರಣಿ ರೆಡಿ ಇದೆ, ಜ್ಞಾನದ ಬೆರಣಿ ಅದು, ಅಗ್ನಿಯನ್ನ ಹೊತ್ತಿಸುವಂತ ಬೆಂಕಿ ಅದಿದೆ. ಅದನ್ನ ಉಪಯೋಗಿಸಿಕೊಂಡು ಅಡಿಗೆ ಮಾಡಿಕೊಂಡು ಊಟ ಮಾಡಿ ಅಂದ್ರೆ ಜೀವನವನ್ನ ಸಾರ್ಥಕಪಡಿಸಿಕೋ. ಜ್ಞಾನ ಸಂಪಾದನೆಯ ಮೂಲಕ ಅನುಭವವನ್ನ ಹೊಂದಿ ನೀನು ಜೀವನವನ್ನ ಸಾರ್ಥಕಪಡಿಸಿಕೋ. ನೀನು ಎಂದೆಂದಿಗೂ ಮತ್ತೆ ಮರಳಿ ಭವಕ್ಕೆ ಬರುವುದಿಲ್ಲ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಇದು ಕೂಡ ಜೀವನದ ನಶ್ವರತೆಯ ಒಂದು ಭಾಗವಾಗಿ ಹೇಳ್ತಾ ಇದ್ದಾರೆ. ಮುಂದಿನ ವಚನ ಈ ರೀತಿ ಇದೆ, 167. ಶಕುನವೆಂದೆಂಬೆ ಅವಶಕುನವೆಂದೆಂಬೆ, ನಿಮ್ಮವರು ಅಳಲಿಕ್ಕೆ ಅಂದೇಕೆ ಬಂದೆ, ನಿಮ್ಮವರು ಅಳಲಿಕ್ಕೆ ಇಂದೇಕೆ ಹೋದೆ, ನೀ ಹೋಹಾಗಳಕ್ಕೆ ಬಾಹಾಗಳಕ್ಕೆ ಅಕ್ಕೆ ಬಾರದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಈ ವಚನದಲ್ಲೂ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅದೇ ನಶ್ವರತೆಯನ್ನು ಹೇಳ್ತಾ ಇದ್ದಾರೆ. ಶಕುನ ಅಪಶಕುನ, ಒಳ್ಳೆ ಸಮಯ, ಒಳ್ಳೆ ಶಕುನ, ಅಪಶಕುನ, ಇವೆಲ್ಲ ನಾವು ದಿನನಿತ್ಯ ಕೇಳಿರ್ತೀವಿ. ಇದನ್ನ ಈ ಹುಟ್ಟಿದ್ರೆ ಶಕುನ, ಒಳ್ಳೆ ಶಕುನ, ಸತ್ರೆ ಅಪಶಕುನ ಅಂತ ಹೇಳ್ತೀವಿ. ಅದನ್ನ ಇಲ್ಲಿ ಆ ವಿಚಾರಗಳನ್ನ ತೆಗೆದುಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮವರು ಅಳಲಿಕ್ಕೆ ಅಂದೇಕೆ ಬಂದೆ, ನಿಮ್ಮವರು ಅಳಲಿಕ್ಕೆ ಹಿಂದೇಕೆ ಹೋದೆ. ನೋಡಪ್ಪ, ಬಂದದ್ದಕ್ಕೂ ಮತ್ತೆ ಹೋಗಿದ್ದಕ್ಕೂ, ಅವತ್ತು ಹುಟ್ಟಿ ಬಂದೆ, ಇವತ್ತು ಹುಟ್ಟಿ ಸತ್ತು ಹೋಗ್ತಾ ಇದೀಯ. ಈ ಹುಟ್ಟಿದ್ದಕ್ಕೆ ಏನ್ ಸಾರ್ಥಕ ಆಯ್ತು? ಹುಟ್ಟಿ ಬಂದೆ ಮತ್ತೆ ಹಾಗೆ ಹೊರಟೋದೆ. ಇವೆರಡು ಹುಟ್ಟು ಸಾವುಗಳ ಮಧ್ಯೆ ಏನ್ ಸಾಧನೆ ಮಾಡಿದೆ ಅನ್ನೋ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಬಸವಣ್ಣನವರು. ನೀ ಹೋಹಾಗಳಕ್ಕೆ ಬಾಹಾಗಳಕ್ಕೆ, ಬರೋದಕ್ಕೂ ಹೋಗೋದಕ್ಕೂ ಆ ಸಮಯ ಇದೆಯಲ್ಲ ಅದು, ಅಕ್ಕೆ ಬಾರದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಈ ಸಾವು ಬರುವುದಕ್ಕೆ ಮುಂಚೆ ಪೂಜಿಸು ಕೂಡಲ ಸಂಗಮ ದೇವನ ಅಂದ್ರೆ ಅರ್ಥ ಪೂಜೆ ಮಾಡ್ತಾ ಕೂತ್ಕೋ ಇಷ್ಟಲಿಂಗವನ್ನ ಅಂತಾನೆ ಆಗ್ಲಿ ಅಥವಾ ಸ್ಥಾವರ ಲಿಂಗವನ್ನ ಅಂತಾನೆ ಆಗ್ಲಿ, ಅದರ ಅರ್ಥ ಅಲ್ಲ. ಇದರ ಅರ್ಥ ಏನು ಅಂದ್ರೆ ಜೀವನವನ್ನ ಸಾರ್ಥಕಪಡಿಸಿಕೋ, ದೃಢವಾದ ನಿಷ್ಠೆ ಇರಲಿ, ಅಚಲವಾದ ಶ್ರದ್ಧೆ ಇರಲಿ, ಎಂದೆಂದಿಗೂ ಕೂಡ ನೀನು ಎದೆಗುಂದದೆ ಜೀವನವನ್ನ ಸಾರ್ಥಕಪಡಿಸಿಕೋ ಅನ್ನುವ ಒಂದು ಭಾವದಲ್ಲಿ ಈ ವಚನಗಳು ಬರ್ತಾ ಇದ್ದಾವೆ. ಅದಕ್ಕೆ ಏನ್ ಮಾಡ್ಬೇಕು? ಶರಣಾಗಬೇಕು. ಶರಣಾಗತಿ. ಯಾರಲ್ಲಿ ಶರಣಾಗತಿ? ಕರ್ತೃ ಕೂಡಲ ಸಂಗಂಗೆ, ಇಷ್ಟಲಿಂಗಕ್ಕೆ ಶರಣಾಗತಿ. ಇಷ್ಟಲಿಂಗಕ್ಕೆ ಶರಣಾಗತಿ ಅಂದ್ರೆ ಏನು? ಇಷ್ಟಲಿಂಗ ಅಂತಂದ್ರೆ ಏನು? ತನ್ನ ಸ್ವರೂಪವೇ ಇಷ್ಟಲಿಂಗ, ತನ್ನ ಸ್ವಸ್ವರೂಪವನ್ನು ಅರಿಯುವುದು, ನನ್ನ ಸ್ವರೂಪವನ್ನ ನಾನು ಅರಿಯುವುದೇ ಇಷ್ಟಲಿಂಗ. ಅದಕ್ಕೆ ಶರಣಾದ್ರೆ ನನಗೆ ನಾನೇ ಶರಣಾಗಬೇಕು ಅಂತ. ಮನವರಿಯದ ಕಳ್ಳತನವಿಲ್ಲವಲ್ಲ ಅಂತ ಒಂದು ವಚನದಲ್ಲಿ ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾರೆ. ನನ್ನ ಮನಸ್ಸಿನ ಕಳ್ಳತನಗಳನ್ನ ಹಿಂಗಿದರೆ, ನನ್ನ ಮನಸ್ಸಿನಲ್ಲಿರುವ ಕೆಟ್ಟ ಭಾವನೆಗಳನ್ನ ಹಿಂಗಿದರೆ, ಆಗ ನನ್ನನ್ನು ನಾನು ಅರಿಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಇಷ್ಟಲಿಂಗದ ಸಾಕ್ಷಾತ್ಕಾರ ಅನ್ನುವ ವಿಚಾರ ಈ ವಚನಗಳಲ್ಲಿ ಆಳವಾಗಿ ಅಧ್ಯಯನ ಮಾಡಿದರೆ ಸಿಗುತ್ತೆ. ಮುಂದಿನ ವಚನ ಈ ರೀತಿ ಇದೆ, 168. ನಿಮಿಷದ ನಿಮಿಷಂಬೋ ಕ್ಷಣದೊಳಗರ್ಧಂಬೋ ಕಣ್ಣು ಮುಚ್ಚಿ ಬಿಚ್ಚುವಿನಿಸು ಬೇಗಂಬೋ ಸಂಸಾರದಾಗುಂಬೋ ಸಂಸಾರದ ಹೋಗುಂಬೋ ಸಂಸಾರಂಬೋ ಕೂಡಲ ಸಂಗಮ ದೇವ ಮಾಡಿದ ಮಾಯಂಬೋ ಅಭ್ರಚ್ಛಾಯಂಬೋ. ಈ ವಚನವು ಕೂಡ ಜೀವನದ ನಶ್ವರತೆಯನ್ನ ಕುರಿತು ಹೇಳುತ್ತೆ. ಅಂದ್ರೆ ನಿಮಿಷ ನಿಮಿಷಗಳು, ನಿಮಿಷಂಬೋ ನಿಮಿಷದ ನಿಮಿಷಂಬೋ ಕ್ಷಣದೊಳಗೆ ಅರ್ಧಂಬೋ ಅಂದ್ರೆ ಈ ಕ್ಷಣ, ನಿಮಿಷ, ಗಂಟೆ, ದಿನ, ವಾರ ಹೆಂಗೆ ಕಳೆದು ಹೋಗ್ತಾ ಇದ್ದಾವೆ ಅಂದ್ರೆ ಕಳೆದು ಹೋಗ್ತಾ ಸರಿದು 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 ಹೋಗ್ತಾ ಇರುತ್ತೆ. ಇದು ನಮ್ಮ ಗಮನಕ್ಕೆ ಬರೋದೇ ಇಲ್ಲ. ನಿನ್ನೆ, ಇವತ್ತು, ನಾಳೆ ಸುಮ್ಮನೆ ಹೋಗ್ತಾ ಇರುತ್ತೆ ಸಮಯ. ಇದರಲ್ಲಿ ಈ ಸಮಯದಲ್ಲಿ ನಾನು ಏನು ಸಾಧನೆ ಮಾಡಿದೆ, ನಾನು ನನ್ನ ಸಾಧನೆ ಅಂದ್ರೆ ಏನು, ನನ್ನನ್ನು ನಾನು ಅರಿಯುವ ಪ್ರಯತ್ನವನ್ನ ಮಾಡಿದೆನಾ ಅನ್ನುವ ಒಂದು ಪ್ರಶ್ನೆ. ಅದೇ ಇಲ್ಲಿ ಕೂಡಲ ಸಂಗಮ ದೇವ ಮಾಡಿದ ಮಾಯಂಬೋ ಅಭ್ರಚ್ಛಾಯಂ. ಈ ಜೀವನದಲ್ಲಿ, ಈ ಸೃಷ್ಟಿಯಲ್ಲಿ ಸಮಯಾಂತಕ ಅನ್ನುವುದು ಜಾರಿ ಜಾರಿ ಹೋಗ್ತಾ ಇದೆ. ಈ ಜಾರುವ ಸಮಯದೊಳಗೆ ನಾವು ಹುಟ್ಟು ಸಾವುಗಳ ಮಧ್ಯದ ಒಳಗೆ ಒಂದು ಸಾಧನೆಯನ್ನ ಮಾಡಬೇಕು. ಇಲ್ಲದಿದ್ರೆ ಅದು ಮಾಯೆಗೆ ನಾವು ಬಲಿಯಾಗಿ ಹೋಗ್ತಾ ಇದ್ದೇವೆ ಅನ್ನುವ ಒಂದು ವಿಚಾರವನ್ನು ಗುರು ಬಸವಣ್ಣನವರು ಈ ವಚನಗಳು, ಮೂರು ವಚನಗಳಲ್ಲಿ ತಿಳಿಸಿದ್ದಾರೆ.
ಮುಂದಿನ vachana ವಿಭಿನ್ನ ಒಂದು ವಿಚಾರವನ್ನ ಹೇಳ್ತಾ ಇದೆ. 169ನೇ vachana. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲಿ ಬರ್ಕು, ಹರಿದು ಹೆದ್ದೊರೆಯು ಕೆರೆ ತುಂಬಿದಂತಯ್ಯ. ನೆರೆಯದ ವಸ್ತು ನೆರೆವುದು ನೋಡಯ್ಯ, ಅರಸು ಪರಿವಾರ ಕೈವಾರ ನೋಡಯ್ಯ, ಪರಮ ನಿರಂಜನನ ಮರೆವ ಕಾಲಕ್ಕೆ ತುಂಬಿದ ಹರವೆಯ ಕಲ್ಲು ಕೊಂಡಂತೆ ಕೂಡಲ ಸಂಗಮ ದೇವ. ಅಂದ್ರೆ ದೇವರಲ್ಲಿ, ಸೃಷ್ಟಿಕರ್ತನಲ್ಲಿ ಅಥವಾ ಇಷ್ಟಲಿಂಗದಲ್ಲಿ, ಇಲ್ಲಿ ಎಲ್ಲವೂ ಕೂಡ ಇಷ್ಟಲಿಂಗವೇ. ಆ ಇಷ್ಟಲಿಂಗದಲ್ಲಿ ಅಚಲವಾದ ನಂಬಿಕೆ ಇರಬೇಕು. ಆ ನಂಬಿಕೆ ಇಲ್ಲದಿದ್ರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ತಾ ಇರುತ್ತೆ. ಸಿರಿ ಯಾವ ರೀತಿ ಬರ್ತಾ ಇರುತ್ತೆ? ದೇವರು ಕೊಡೋ ಕಾಲಕ್ಕೆ ಬರ್ತಾ ಇರುತ್ತೆ. ದೇವ್ರು ಕೊಡೋ ಕಾಲ ಅಂದ್ರೆ ಅದು ಬರುತ್ತೆ ಅಂತ ಅಲ್ಲ, ನಾವು ಪ್ರಯತ್ನವನ್ನ ಪಡಬೇಕು ಅನ್ನೋ ವಿಚಾರ ಬರುತ್ತೆ. ಹರಿದು ಹೆದ್ದೊರೆಯು ಕೆರೆ ತುಂಬಿದಂತಯ್ಯ. ದೇವರು ಕೊಡ್ತಾನೆ ಅಂತ ಕಾಯ್ತಾ ಕೂತ್ಕೊಂಡ್ರೆ ಬರೋದಿಲ್ಲ. ಆದ್ರೆ ಅದನ್ನ ದೇವರ ಮೇಲೆ ಶ್ರದ್ಧೆಯನ್ನ ಇಟ್ಟು ನಾವು ಮಾಡುವ ಕ್ರಿಯೆಗಳನ್ನ ಪ್ರಯತ್ನ ಪೂರ್ವಕವಾಗಿ ಮಾಡಲೇಬೇಕು. ಇದು ಶರಣ ಸಿದ್ಧಾಂತ. ಅದು ಹೇಗಾಗ್ತಾ ಇದೆ? ಹರಿದು ಹೆದ್ದೊರೆಯು ಕೆರೆ ತುಂಬಿದಂತಯ್ಯ. ಒಂದು ಕೆರೆ ಇದೆ, ಬೃಹತ್ತಾದ ಕೆರೆ, ಒಂದು ಡ್ಯಾಮ್ ಇದೆ, ಒಂದು ನದಿ ಎಷ್ಟು ದೊಡ್ಡದಾಗಿ ಹರಿದು ಮಳೆಗಾಲದಲ್ಲಿ ಹರಿದು ಬಂದು ಡ್ಯಾಮ್ ಕೇವಲ 1, 2, 3 ದಿನದಲ್ಲಿ ತುಂಬಿ ಹೋಗ್ಬಿಡುತ್ತಲ್ಲ. ಆ ರೀತಿ ಇಲ್ಲಿ ನಮಗೆ ಬೇಕಾಗಿರುತ್ತೆ ನಾವು ಕಾಯಕವನ್ನ ಮಾಡಿದರೆ, ಕಾಯಕ ಅಂತಂದ್ರೆ ಏನು? ದೇವರಲ್ಲಿ ಶ್ರದ್ಧೆಯನ್ನ ಇಟ್ಟು ಮಾಡುವಂತ ಕೆಲಸಗಳು. ಹಾಗೆ ಮಾಡಿದಾಗ ನಮಗೆ ಸಿರಿ ಸಂಪತ್ತು ತನ್ನಿಂದ ತಾನೇ ಬರ್ತಾ ಇದೆ. ಕಾಯಕ ಮಾಡದಿದ್ರೆ ಬರೋದಿಲ್ಲ. ಆ ಕಾಯಕವೇ ಹರನು ಕೊಡುವ ಸಮಯ. ನೆರೆಯದ ವಸ್ತು ನೆರೆವುದು ನೋಡಯ್ಯ. ಕಾಯಕವನ್ನ ಮಾಡಿದ್ರೆ ಏನ್ ಬರೋದಿಲ್ಲ. ನೆರೆಯದ ವಸ್ತು ನೆರೆವುದು ನೋಡಯ್ಯ, ಇಲ್ಲದೇ ಇರುವಂತ ವಸ್ತುಗಳೆಲ್ಲ ಸೇರ್ಕೊಳ್ತವೆ. ಅರಸು ಪರಿವಾರ ಕೈವಾರ ನೋಡಯ್ಯ ಅಂತ ಹೇಳ್ತಾ ಇದ್ದಾರೆ. ನಾವು ಶ್ರದ್ಧೆಯಿಂದ ಸಮರ್ಪಣಾ ಭಾವದಿಂದ ಮಾಡಿದ್ರೆ ಏನಾಗುತ್ತಂತೆ? ಅರಸು ಪರಿವಾರ ಕೈವಾರ ನೋಡಯ್ಯ. ಅರಸು ಪರಿವಾರ ಅಂದ್ರೆ ಎಂಥವ್ರು ಕೂಡ ನಮ್ಮ ಮಾತನ್ನ ಕೇಳ್ತಾರೆ ಅಂತ. ಅಂದ್ರೆ ಎಲ್ಲರೂ ಕೂಡ ಅದಕ್ಕೆ ಶರಣಾಗ್ತಾರೆ, ಎಲ್ಲರೂ ಕೂಡ ಎಲ್ಲರ ಮನ್ನಣೆಗೆ ನಾವು ಪಾತ್ರರಾಗ್ತೇವೆ ಅಂತ. ಎಲ್ಲರ ಮನ್ನಣೆಗೆ ನಾವು ಪಾತ್ರರಾಗ್ತೇವೆ ಯಾವಾಗ? ಸತ್ಯಶುದ್ಧ ಕಾಯಕವನ್ನ ಮಾಡಿದಾಗ. ಅದರಲ್ಲಿ ದೇವರ ಶರಣಾಗತಿಯು ಕೂಡ ಬರ್ತಾ ಇದೆ. ಹಾಗೆ ಹೇಳ್ತಾ ಇದ್ದಾರೆ, ಪರಮ ನಿರಂಜನನ ಮರೆವ ಕಾಲಕ್ಕೆ ನಾವು ಯಾವ ಕ್ಷಣದಲ್ಲಿ ಆ ಶ್ರದ್ಧೆಯಿಂದ ವಿಮುಖರಾಗ್ತೀವೋ, ದೇವರ ಮೇಲಿನ ಶ್ರದ್ಧೆ, ಕಾಯಕದ ಮೇಲಿನ ಶ್ರದ್ಧೆ, ನಿಷ್ಠೆಯಿಂದ ವಿಮುಖರಾಗ್ತೀವೋ, ಆಗ ಏನಾಗ್ತಾ ಇದೆ? ತುಂಬಿದ ಹರವಿಯ ಕಲ್ಲು ಕೊಂಡಂತೆ. ತುಂಬಿದ ಹರವಿ, ಇಡೀ ಒಂದು ಡ್ಯಾಮ್ ತುಂಬಿಕೊಂಡಿದೆ, ಅದೆಲ್ಲ ನೀರು ಖಾಲಿಯಾಗಿ ಆಗಿ ಏನಾಗ್ತಾ ಇದೆ? ಕೆಳಗಡೆ ಕಲ್ಲು ಮಣ್ಣು ಕೆಸರು ಎಲ್ಲ ಕಾಣಕ್ ಶುರುವಾಗ್ತಾ ಇದೆ. ಹಾಗೆ ಆಗ್ತಾ ಇದೆ. ಸತ್ಯ ಶುದ್ಧ ಕಾಯಕ ಪರಮಾತ್ಮನಲ್ಲಿ ಅಥವಾ ಪರಮನಲ್ಲಿ ಅತ್ಯಂತ ಆಳವಾದ ಶ್ರದ್ಧೆ ನಿಷ್ಠೆ ಅಳವಟ್ಟಿದ್ರೆ ಆಗ ಎಂದೆಂದಿಗೂ ಕೂಡ ಹರವಿ ತುಂಬಿರುತ್ತೆ. ತುಂಬಿದ ಏನು ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರ್ಕು, ಹರಿದು ಹೆದ್ದೊರೆಯು ಕೆರೆ ತುಂಬಿದಂತೆ. ಹೆದ್ದೊರೆ ಹರಿದು ಬಂದು ಕೆರೆ ಹೆಂಗ್ ತುಂಬುತ್ತೋ ಆ ರೀತಿ ನಾವು ಸತ್ಯ ಶ್ರದ್ಧೆಯಿಂದ ಕಾಯಕವನ್ನ ಮಾಡ್ತಾ ಇದ್ರೆ ನಮ್ಮ ಜೀವನ ಯಾವಾಗ್ಲೂ ಕೂಡ ಪೂರ್ಣ ಭರಿತ ಫಲಭರಿತವಾಗಿರುತ್ತೆ ಅನ್ನೋ ಒಂದು ವಿಚಾರ ಈ ವಚನದಿಂದ ನಮಗೆ ಅರ್ಥ ಆಗ್ತಾ ಇದೆ. ಮುಂದೆ 170ನೇ ವಚನ, ಇಂದಿನ ಕೊನೆಯ ವಚನ. ಹೊಯ್ದಡೆ ಹೊಯ್ಗಳು ಕೈಯ ಮೇಲೆ, ಬೈದಡೆ ಬೈಗಳು ಕೈಯ ಮೇಲೆ, ಹಿಂದಣ ಜನನವೇನಾದಡಾಗಲಿ, ಇಂದಿನ ಭೋಗವು ಕೈಯ ಮೇಲೆ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಪೂಜಿಸಿದ ಫಲ ಕೈಯ ಮೇಲೆ. ಈ ವಚನವು ಕೂಡ ಒಂದು ಪ್ರಯತ್ನವಾದವನ್ನ ಹೇಳ್ತಾ ಇದೆ. ವಿಧಿವಾದವನ್ನ ಶರಣರು ಯಾವತ್ತೂ ಒಪ್ಪಲ್ಲ. ವಿಧಿವಾದ ಅಂದ್ರೆ ಏನು ಅಂದ್ರೆ ಅದಾಗುತ್ತೆ ಬಿಡು, ದೇವ್ರು ಕೊಟ್ಟಾಗ ಬರುತ್ತೆ ಬಿಡು ಅನ್ನೋ ಭಾವ ಶರಣರು ಯಾವತ್ತೂ ಕೂಡ ಹೇಳೋದಿಲ್ಲ. ನೀನು ಪ್ರಯತ್ನವನ್ನ ಪಡಬೇಕು. ಆ ಪ್ರಯತ್ನ ಹೇಗಿರ್ಬೇಕು ಅಂದ್ರೆ ಅತ್ಯಂತ ಶ್ರದ್ಧೆಯಿಂದ ಕೂಡಿರಬೇಕು, ವಿನೀತವಾಗಿರಬೇಕು. ಆ ರೀತಿ ಪ್ರಯತ್ನವನ್ನ ಪಟ್ಟಾಗ ಅದು ಈಡೇರೇ ಈಡೇರುತ್ತೆ ಅನ್ನೋ ಒಂದು ವಿಚಾರ. ಹೊಯ್ದಡೆ ಹೊಯ್ಗಳು ಕೈಯ ಮೇಲೆ, ಪ್ರತಿಫಲವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹೊಯ್ದಡೆ ಹೊಯ್ಗಳು ಕೈಯ ಮೇಲೆ. ನಾವು ಒಬ್ಬರಿಗೆ ಹೊಡೆದಾಟಕ್ಕೆ ಹೋದ್ರೆ ಏನಾಗುತ್ತೆ, ಮತ್ತೆ ನಾನು ಒಬ್ಬನಿಗೆ ಹೊಡೆಯಕ್ಕೆ ಹೋದ್ರೆ ಅವನು ತಿರುಗಿ ನನಗೆ ಹೊಡಿತಾನೆ. ಬೈದಡೆ ಬೈಗಳು, ನಾವು ಬೈದ್ರೆ ತಿರ್ಗಾ ರಿವರ್ಸ್ ಬೈಗುಳ ಬರುತ್ತೆ. ಅದರ ಪರಿಣಾಮಗಳು ಉಂಟಾಗ್ತಾ ಇದೆ ಅಂತ. ನಾವು ಒಳ್ಳೆಯದನ್ನ ಮಾಡಿದ್ರೆ ಸತ್ಪರಿಣಾಮ ನಮಗೆ ಉಂಟಾಗುತ್ತೆ, ಕೆಟ್ಟದ್ದನ್ನ ಮಾಡಿದ್ರೆ ದುಷ್ಪರಿಣಾಮ ನಮ್ಮ ಮೇಲೆ ಉಂಟಾಗ್ತಾ ಇದೆ. ಹಾಗಾಗಿ ನಾವು ಹಿಂದೆ ಹೊಯ್ದಿದೀವೋ ಬೈದಿದೀವೋ ಏನಾದ್ರೂ ಆಗ್ಲಿ, ಹಿಂದಣ ಜನನವೇನಾದಡಾಗಲಿ, ನಾನು ಹಿಂದೆ ಏನಾದ್ರೂ ಮಾಡಿರ್ಲಿ, ಇಂದಿನ ಭೋಗವು ಕೈಯ ಮೇಲೆ. ಈಗ ಈ ಕ್ಷಣದಿಂದ ಈ ಜೀವನವನ್ನ ರೂಪಿಸಿಕೊಳ್ಳುವುದು ಯಾರ ಕೈಲಿದೆ? ಕೈಯ ಮೇಲೆ, ನನ್ನ ಕೈಯಲ್ಲಿದೆ. ಈ ಕ್ಷಣದಿಂದ ಜೀವನವನ್ನು ರೂಪಿಸಿಕೊಳ್ಳುವುದು ನನ್ನ ಕೈಲಿದೆ. ಹಿಂದೆ ನಾನು ಅನಾಚಾರಿಯಾಗಿದ್ನೋ, ದುರಾಚಾರಿಯಾಗಿದ್ನೋ, ಅಥವಾ ಸತ್ಯವಂತನಾಗಿದ್ನೋ, ಅಸತ್ಯವಂತನಾಗಿದ್ನೋ, ಏನಾರು ಆಗಿರ್ಲಿ, ಅದು ಹಳೇದು ಹಳೇದು ಬಿಟ್ಬಿಡೋಣ, ಅದು ಮುಗ್ದೋದು. ಇಂದಿನ ಭೋಗವು ಕೈಯ ಮೇಲೆ. ಈ ಕ್ಷಣದಿಂದ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು. ಹಾಗಾಗಿ ಶ್ರದ್ಧೆ ನಿಷ್ಠೆಯನ್ನು ಅಳವಡಿಸಿಕೊಂಡು ಕಾಯಕದಲ್ಲಿ ನಿರತರಾದರೆ ಇಂದಿನ ಭೋಗವು ಕೈಯ ಮೇಲೆ, ನೀನೇನ್ ಬೇಕಾದ್ರೂ ಆಗಬಹುದು. ಕೂಡಲ ಸಂಗಮ ದೇವಯ್ಯ ನಿಮ್ಮ ಪೂಜಿಸಿದ ಫಲ ಕೈಯ ಮೇಲೆ. ಪೂಜಿಸಿದ ಫಲ ಸತ್ಯ, ಸನ್ಮಾರ್ಗ, ಸದಾಚಾರ, ಸನ್ನಡತೆ, ಸತ್ಕ್ರಿಯೆಗಳಿಂದ ನಡೆದುಕೊಂಡ್ರೆ ಅದರ ಫಲ ಈಗ ಕೈಯ ಮೇಲೆ. ಹಿಂದೆದ್ದಿನ ದುರಾಚಾರಗಳು, ದುರ್ನಡತೆಗಳು ಅವೆಲ್ಲ ಹೊರಟೋಗುತ್ತೆ, ವ್ಯಾನಿಷ್ ಆಗ್ಬಿಡುತ್ತೆ. ಯಾವಾಗ? ಈಗ ನಾವು ಹೊಸ ಜೀವನವನ್ನು ಅಳವಡಿಸಿಕೊಂಡರೆ ಅನ್ನುವ ಭಾವ ಈ ವಚನದಲ್ಲಿ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ನಾವು ಹಿಂದಿನದನ್ನೇ ಕೆಣಕ್ತಾ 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 ಕೂತ್ಕೋಬಾರದು, ಹಿಂದಿನದನ್ನ ಮರೆತು ಬಿಡಬೇಕು. ಈ ಕ್ಷಣದಿಂದ ಹೊಸ ಜೀವನವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರಂಭ ಮಾಡಿದ್ರೆ ಎಲ್ಲವೂ ಕೂಡ ಸುಸೂತ್ರವಾಗಿ ನೆರವೇರಿ ಜೀವನ ಸಾರ್ಥಕ ಪಡಿಸ್ಕೋಬಹುದು ಅನ್ನೋದು ಭಾವ ಈ ಎರಡು ವಚನಗಳಲ್ಲಿ ವ್ಯಕ್ತ ಆಗ್ತಾ ಇದೆ ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೂಡ ತಿಳಿಸಿಕೊಡಿ ಅಂತ ಕೇಳ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳಾಡ್ತಾ ಇದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣ.